ಮೊದಲು ನಾನು ತ್ಯಾಕ ಟಿಕೆಟ್ ಬುಕ್ ಆಗಬೇಕ.
ಆಯ್ತ.
ಮುಂದೆ ಎಂಟ್ರಿ ಕಣದಾಳ ಕಲ್ಲೈಗೆ.
ಹಾ
ಹಾ, ಮೊದಲ ಗಂಗವ್ವ, ಹಿಂದಾಗಡೆ ಮಲ್ಲಯ್ಯ.
ಹಾ. ಹೆಂಗ? ಆಯ್ತ.
ನಾವು ಹಾಗೆ ಹಾಗೆ ನೀವು ಗಂಡ ಆಡೋರ್ ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹೊದ್ಕೊಂಡು ಬೆನ್ನತ್ತದಟ್ಟ.
ಹಾ, ಕರೆ. ಹಾ, ಬಾಜಾರ್.
ಒಳಗ ಬಾಜಾರ್ ಕ್ಯಾಯ ಓ ಪೂಚನ ನೈ.
ಹಾ
ಸೋಮ ನಾಯಿ ಕುನ್ನಿಗತ್ಲೆ ಬೆನ್ನ ಹೊತ್ನ ಅಟ್ಟ.
ಹಾ ಹಾ.
ಅದಕ್ಕ ಮಲ್ಲಯ್ಯ ದೊಡ್ಡವ ಅಲ್ಲ, ಮಲ್ಲಯ್ಯಗೆ ಒಂದು ಮಾತಂದಾರ.
ಏನ್ ಹೇಳ್ತಾನ? ಏನ?
ಮಲ್ಲಯ್ಯಗಾದ್ರೆ ಮಾಯ ಬೆನ್ ಬಿಟ್ಟದೆ ತಿಳಿದ್ರೇನ?
ಇಲ್ಲ ಇಲ್ಲ.
ಯಾಟ ಹೆಂಡರ ಕಾಟಕ ಎದ್ದ ಹೋದೇನ ಮಲ್ಲಯ್ಯ, ಗುಡ್ಡ ಗುಡ್ಡ ಸೇರ್ಲತ್ತಿಲ್ಲ ಹೋ ಕಣದಳ ಕಲ್ಲಯ್ಯ, ನಿನಗೇನು ಮಾಯ ಬೆನ್ನು ಬಿಟ್ಟೈತೇನ?
ಗುಡ್ಡ ಸೇರ್ಯಾನ. ಹಾ. ಇಲ್ಲ.
ಇದು ಮಾಯಾದ ಜಾಲ ಐತಿದ.
ಹಾ.
ಬರೇ ಒಂದು ಕಂಟಿ ಮ್ಯಾಗ ಒಂದು ಕೆಂಪು ಸೀರೆ ಬಿದ್ರ 6 ತಿಂಗಳು ಊಟ ಮಾಡಂಗಿಲ್ರಿ ಇವ್ ಕಣದಾಳ ಲಸ್ಮಾಣ.
ಅವ ಅಲ್ಲೇ ಇರ್ತಾನ ಇವ.
ಅದ್ರ ಮ್ಯಾಲ ಜಪ್ಪು ಇಟ್ಕೊಂಡು ಕೂತಿರ್ತಾನ ಇವ.
ಹಾ ಹಾ.
ಮೊದಲ ಕಾಚರ ಕಂಪನಿ ಒಂದು ಮಾತು ಹೇಳ್ಯಾನ್ರಿ ಮಂದ್ಯಾಗ, ಒಂದ್ ಬಿಟ್ಟು 10 ಲಗ್ನ ಆಗ್ಲಕ್ಕ ಇವ್ ಪರ್ಮಿಷನ್ ಐತತ್ತ.
ಏನತ್ತ? ಆಗ್ಲ ಯಾವ ಬೇಡ.
ವಾದ ಏನ್ ನಡ್ದದ್ರಿ ಶೇಗುಣಸಿ ಊರಾಗ?
ಹಾ
ಶಕ್ತಿನ ಬೆಳೆಸಲಾಕ ನಾವು ಬಂದೀವಿ, ಸಂಬಾನ ಬೆಳೆಸಲಾಕ ನೀ ಬಂದಿ.
ಹಾ, ಹೆಣ್ಣ ಗಂಡ.
ಶಕ್ತಿನ ತಗೊಳಂಗಿಲ್ಲಿಂದ ಸಂಬ ಬೆಳಿಬೇಕಾದ್ರ ಶಕ್ತಿನ ಬಿಟ್ಟು ಮಾಡ್ಬೇಕಾಗೈತಿ ಸಂಬ.
ಹಾ. ನೀ 100 ಆಗ.
ಏನೇ 10 ಲಗ್ನಾಗ ಒಂದಾಗ ಎರಡಾಗ ಮೂರಾಗಿಂದ ಹತ್ತಾಗ 10 ಲಗ್ನ ಆಗಬೇಕಾದ್ರೆ ಏನ್ ನನ್ನಂತದೊಂದು ಗೊಂಬೆ ತಗೊಂಡಾಗಿಯೋ, ಏನ್ ನಿಮ್ಮ ಹೇಳ್ದ ಒಂದು ಸೂರು ಬಾರಿಸ್ತೈತಿ ಅಂತದ ಗಂಡಪ್ಪನ ತಗೊಂಡು ಮಾಡ್ಕೊಂಡಿದ್ಯೋ?
ಹಾ. 10 ಆಗ. ಹಾ. ಗಂಡ ತೊಗೊಂಡು ಹೆಂಗ್ ಮಾಡ್ಲಕ್ಕೊಳ ಬರ್ತೈತಿ?
ಹಾ, ನೀ 10 ಲಗ್ನ ಆದ್ರೂ ನನ್ನಂತದೊಂದು ಗೊಂಬೆ ಬೇಕ.
ಅದ ಹೆಣ್ಣ.
ಏ ಇಂದ ನಾ ಒಟ್ಟ ಹೆಣ್ಣು ಲಗ್ನ ಆಗಂಗಿಲ್ರಿ, ನಮ್ಮ ಅಪ್ಪ ಅಪ್ಪ ಕೂಡಿ ಲಗ್ನ ಮಾಡಿ ಮಕ್ಕಳ ಮಾಡ್ತೀವತ್ ಯಾವ ಶಾಸ್ತ್ರದಾಗ ಬರ್ದಿತ್ತಂದ್ರ ಹೇಳ.
ಹಾ. ಅವ್ರವ್ರ ಹೆಂಗ್?
ನಾನು ಹಾಡ್ಕಿರೋಕ ನಿನಗ ಅದ್ಯಾಕಾದಿತ್ರಿ, ನಾ ಅವ್ವನ ಹುಡುಕ್ಯಾಡ್ಲಕ್ ಹೋಗೇನಿ ಅಂದಿ ಲತ್ತಿ ತಿಂದೆ.
ಹ್ಮ್. ಹುಡುಕ್ಯಾಡ್ಲಕ್ ಬಂದದ ಕರೆ, ಯಾರೋ ಹೇಳ್ಯಾರ ತಮಗ.
ಏನತ್ತೆ?
ಮಸೀಬನಾಳದೊಂದು ಹುಡುಗಿ ಕೊಡುದೈತಿ ಬಾ ನಣ ಬಂದನಿ.
ಏ ಮತ್ತಾಕಿ ಕೈಯಾನ ಹಾಳಾದಿಲ್ಲ ನೀ.
ಹಾ, ಬಾ ನಣ ಬರುದ.
ಮತ್ತ ಒಂದು ಮಾತು ಹೇಳಿದ್ರವ, ನಮ್ಮ ಅವ್ವ ನೀಡಿದ ಬಳಕ ಜಗ ಉಣ್ತೈತಿ ಪಾತ್ ನಾ ಅಂದಿನಿ.
ಏನ? ಹಾ.
ಏ ಅವ್ವ ನೀಡ್ಬೇಕಾದ್ರೆ ನೀ ಎಲ್ಲಿದ್ ನೀಡ್ತಾಳೋ, ಅಪ್ಪ ದುಡ್ಡು ತರ್ತಾನತ್ತು ಮನ್ಯಾಗ.
ಕಬ್ಬು ಕೈಲಕ್ ಹೋಗ್ಲಾಚಾನಂತ.
ವಿಚಾರ ಮಾಡು, ಯಾವ ಊರಾಗಿಂದ್ರೆ ಬಂದ, ಯಾವ ತಾಲೂಕದ ಅಂದ್ರೆ, ಯಾವ ಜಿಲ್ಲಾದ ಅಂದ್ರೆ ಬಂದ ನಿನ್ನ ಮನಿ ಒಳಗ ನಟ್ಟು ನಡಬಾರಕ ನಾ ಕೂತ್ಕೊಂಡ ಕಾರಬಾರ ಮಾಡ್ತಾನ.
ಹಾ ಹಾ
ನನ್ನ ಕೈಯಾಗ ಕಬ್ಬ ಕಡ್ಲ್ಯಾಕ ನೀ ಹೋತಿ ಅಂದ್ರ ನನ್ನ ಕೈಯಾಗಿನ ಆಳ ನೀ, ನಿನ್ನ ಕೈಯಾನ ಆಳ ನಾ ಅಲ್ಲ.
ಹಾ ಹಾ, ಇದ್ರಾಗ ಹೆಚ್ಚ.
ನಿನ್ನ ಮನ್ಯಾಗ ನಾ ಬಂದ ನಿನ್ನ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡ ಹೋಗು ಬರು ಜವಾಬ್ದಾರಿ ನಂದ, ಕುಡು ತಗೊಳ್ಳಿ ಯಾವ ವಾರ ನಂದ, ಮನ್ಯಾಗ ಪಾವನ್ಯಾರ ಪಂಕ್ಯಾರ ಸಂಭಾಳಿಸು ಯಾವ ವಾರ ನಂದ, ಕೊಯ್ತಾ ತಗೊಂಡು ಕಡ್ಕೋತ ಹೋಗು ಯಾವ ವಾರ ನಿಂದು.
ಹಾ ಹಾ ಹಾ. ಇವಂದ ಅಷ್ಟ ನಿನ್ ತಗದ.
ಸ್ವತಃ ನೀನ ಹೇಳಿ ನೀ ಕೊಂಡ್ರ ಕೂಸ. ಹ್ಞೂ ಹ್ಞೂ ಹೋ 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 ಹಾಂ ಹಾಂ. ಇವಂಗ ತಾಪ ಆತಪ್ಪ ಈ ಕಡೆ. ಹಿಂಗೆ ಬಹುಶಃ ಯಾವ ಸಂಗಡ ಜಗಳಾಡಿ ಬಂದಂಗೆ ಕಾಣ್ತ. ಯಪ್ಪ ನೀವೊಂದ್ ಜರ ಕಮ್ಮಿಗೆ ಊರ್ತೀವ ಏನು ಎತ್ತಿ ಮುಗಿಲಕ್ ಹಚ್ಚರು ಹೊರಗೆ. ಅವನ ಎಲ್ಲಿ ಹೋಗಿದ್ದಿ? 4 ಗಂಟೆ ಈ ಕಡೆ ಗುರುಗು ಚಾಲ ತೋಣ ಒಳಗೆ.
ಎಲ್ಲಿ ಅಪ್ಪನ ಅಭಿಮಾನ ಹೆಚ್ಚ.
ಯಾಕಂದ್ರೆ ಹೆಂಗಾಗ್ತದ ಗೊತ್ತೈತಿ ಯಾವಾರ ಅವ್ನ್ ಕನಸು ಬಿತ್ರಿ ಒಮ್ಮೆ. ಇರ್ಲಿ ಬೇಕ, ಅದು ಅವನ ತಪ್ಪಲ್ಲ, ತಪ್ಪು ನಿಂದಲ್ಲ. ಸುಮ್ಮಕೊಂಡ್ರೆ ನಾ ಹೇಳ್ತನು, ನೀ ಮರವನ ನೋಡು. ಹಾ, ನಾವ್ ಹೇಳ್ದಂಗ ಈಗ ನಾ ಹೇಳ್ದಂಗ ನೀ ಕೇಳೋದೈತಿ ನೋಡ. ಸುಮ್ಮ ಕೊಂಡ್ರೆ ಏನ ಕಳ್ಸನು ಹೊರಗೆ ಎಟ್ಟು ಹೇಳ. ಈಗ ನಿನ್ನ ಮಾತು ಕೇಳಕ್ ನಾ ಬಂದಿಲ್ಲ, ನಾ ಹೇಳ್ದಂಗ ನೀ ಕೇಳೋದೈತಿ ಇಟ್ಟ. ನಾವೇ ಕೇಳೋಣ, ನಾವೇ ಕೇಳೋದ್ರ ಮನೆ ನಡಿ
ನಾವ್ರ ಯಾಕೆ ಕೇಳೋನು, ನೀವ್ರ ಯಾಕೆ
ಮೊನ್ನೆ ಇಲ್ಲಣ್ಣ, ಹಂಗೇನ ಮಾಡ್ಲಕ್ ಹೋಗ್ಬೇಡಪ್ಪ. ಅದಕ್ಕೆ ದಯವಿಟ್ಟು ದೈವದವ್ರಿಗೆ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಗಂಡು ಹೆಣ್ಣು ಒಕವಾದ ನಡೆದಿರ್ತಾವು, ಇದು ನಿಮಗ ನಮಗ ಸಂಬಂಧಪಟ್ಟ ವಿಷಯ ಅಲ್ಲ. ಗೊತ್ತಿರೋ ದೈವ ಅಂದ್ರೆ ನೀವು ಜಜ್ಮೆಂಟ್ ಕೊಡುವಂತ ಜಡ್ಜರಿದ್ದಂಗ. ಗಂಡ ಹಾಡವ ಹೆಣ್ಣು ಹಾಡ್ಲಕ್ಕ ನಾವು ಬೆಳೆಸ್ಲಕ್ಕ ಬಂದೀವಿ ಅಂದ್ರೆ ವಾದಿ ಅವ್ರಿಗೆ ನನಗದ. ನೀವು ದಯವಿಟ್ಟು ಯಾರು ನಡಬಾರಕ್ ಬಾಯಿ ಹಾಕ್ತಕ್ಕದಲ್ಲ. ಸೋಮ ಕೂತು ಬರೇ ಜಗಳ ನೋಡೋದು ಅಟ್ಟ ಐತಿ. ನೀವು ಒಟ್ಟ ಶಕ್ತಿ ಇಲ್ಲ ತಿಪ್ಪ. ಯಾಕಂದ್ರೆ ಏನ ಗುರು ಮಾರ್ಗದಲ್ಲಿಲ್ಲ ಹಿರಿಯರ ಬಲ್ಲಿರಿ, ಬ್ಯಾರೆ ಐತಿ ಅದ ಗುರುಕೀಲ, ಬರಬಾರ ಐತಿ ಅದ ಗುರುಕೀಲ.
ಕೇಳೋನು? ಪರವಾರ ಐತಿ, ಹೆಚ್ಚ ಕಮ್ಮಿ
ಹೆಚ್ಚು ಕಮ್ಮಿ ಅಂದರ ಶಕ್ತಿ ಸಂಬನ ಜೋಡಲ್ಲ ಅಂತ ಹೇಳತ್ಯಾರ.
ನಮ್ಮ ಸರಿ ಅಲ್ಲ.
ಶಕ್ತಿ ಸಂಬಾನ ಜೋಡಲ್ಲ ಅಂತ ಹೇಳತ್ಯಾರ.
ಹಾ,
ಶಕ್ತಿ ಒಟ್ಟ ಇಲ್ಲ, ಸಂಬಾನ ಇದ್ದ ಅಂತ ಹೇಳ್ತಾನ.
ಹೇಳ್ತಾರ.
ಅದಕ್ಕೆ ನಮ್ಮ ಬನ್ನೂರು ಊರ್ದವ್ರು ಏನ್ ಹೇಳ್ತಾರಿ?
ಏನ್ ಹೇಳ್ತಾರು?
ಹೇಳ್ತಾರ ನೋಡಿ,
ಶಕ್ತಿ ಇದ್ದ ತಳ
ಆಗೋ ಎಲ್ಲ ಅಂತ ಈಗೋ ಎಲ್ಲ, ಏ ಸುಳ್ಳ ಯಾಕ ಹೇಳ್ತಿ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿ ಶಕ್ತಿಯ.
ಅಚ್ಚಿ ಕಡೆ
ದೈವ ಒಟ್ಟ ಸೇಗುಣ ಸ್ಯಾವರು ದನಗಿ ಒಟ್ಟ ಮಾಡಬಾರದು. ದಯವಿಟ್ಟ ದೈವದವರು ದನಗಿ ಒಟ್ಟ ಮಾಡಬಾರದು, ದನಗಿ ಈಗ ಮಾಡ. ಮಾವೀರ ಬಿಟ್ಟು ಮರ್ತೇಕ ಏ ಆಟೋ ಬಾರ್ಗಿ ಕಟ್ಟಿ, ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು ಗಟ್ಟಿ. ಏ ದೇವಲೋಕದ ಕೊರವಂಜಿಯಾಗಿ ಶಕುನ ಬ್ರಹ್ಮ ವಿಷ್ಣುನ ತಾಯಿ ತರಿಬಿಯ ಕೇಳತಾಳು. ಬ್ರಹ್ಮ ವಿಷ್ಣುನ ತಾಯಿ ತರಬಿಯ ಕೇಳತಾಳು, ತರಿಬಿಯ ಏನ್ ಹೇಳ್ತಾರಿ ಕವಿಗಳ?
ಏನ್ ಹೇಳ್ತಾರೋ?
ಆದಿಯುಗ ಹಿಡಿದ ಆದಿಶಕ್ತಿ ಇದ್ದಕ್ಕೆ ಶಂಕರು ಕಕ್ಕ
ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ.
ಚುಪ್ಪ ಬೇಕನ ಒಟ್ಟ ಗಪ್ಪ. ಹಾ ಹಾ ಆದಿಯುಗ ಹಿಡಿದ ಯಾಕಂದ್ರೆ ಆಗೂ ಇಲ್ಲಂತ ಈಗೂ ಇಲ್ಲಂತ ಸುಳ್ಳ ಯಾಕ ಹೇಳ್ತಿ?
ಹಾ ಹಾ ಹೇಳ್ತಿ.
ನಿರಾಕಾರ ನಿರ್ಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ.
ಮೊದಲು ಇದ್ದಕ್ಕಿನ ಆಕಿನ.
ನೀರ ನಿರಾಕಾರ ನಿರ್ಗುಣದ ಅಚ್ಚಿಕ, ಇದರ ಅಚ್ಚಿಕ ನಿಮ್ಮ ಅಪ್ಪ ಯಾವಲ್ಲಿದಾನ?
ಹಾ ಹಾ ಅದು ಬೇಕಲ್ಲ.
ಪರಮಾತ್ಮ ಎಲ್ಲಿದಾನ ನನ್ಲಿ ಒಂದು ಮಾತು ಹೇಳಿದ್ರು ಅವ್ರು ಗಂಡ ಹಾಡೋರು ಭಾಳ ಚಂದ.
ಏನತ್ತ?
ಪರಮಾತ್ಮ ಹೆಂಗದಾನತ್ತ, ಅವಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಕಣ್ಣಿಲ್ಲ.
ಹಾ ಹಾ
ಯಾರ ಕೈಯಾಗ ಸಿಗಾವಲ್ಲ, ಕಣ್ಣಿಗೆ ಕಾಣವಲ್ಲ, ಬೆಂಕಿಯಾಗ ಹೋಗಿದ್ರ ಸುಡಾವಲ್ಲ, ಕೈಯಾಗ ಹಿಡ್ಡಕ್ ಹೋದ್ರ ಸಿಗಂಗಿಲ್ಲ.
ಹಾ ಹಾ
ಕೈಯ ಕಾಲ ಕಣ್ಣ ಮೂಗ ಏನೂ ಇಲ್ಲ, ಅವಂಗ ಸಾವಿಲ್ಲ, ಜನನಿಲ್ಲ, ಮರಣಿಲ್ಲ.
ಹಾ ಹಾ
ದೇವ್ರಿಗೆ ಸಾವ ಕೇಡ ಜನನ ಮರಣ ಹಸು ತ್ರಶ ನಿದ್ದೆ ನೀರಡಿಕೆ ಏನೂ ಇಲ್ಲ.
ಇಲ್ಲ.
ಪರಮಾತ್ಮ ಹಂಗದ ನಂದಿ.
ಹಾ, ಸಾವಿಲ್ಲತ್ತ.
ಸಾವಿಲ್ಲತ್ ನೀ ಹೇಳ್ತೀವ, ನಿನ್ನ ಕಲಿಸಿದವ ಹೇಳ್ತಾನೋ ಇದನ್ನ?
ಇವನ ಹೇಳತ್ತಾನ.
ಇವನ ಹೇಳ್ತಾನತ್ತೀರಿ. ದೇವ್ರಿಗೆ ಸಾವಿಲ್ಲತ್ತ ನೀ ಹೇಳ್ತಿ, ದೇವ್ರ ಸತ್ತದ ನಿನಗೆ ಸಿದ್ಧಾಂತ ಕೊಡ್ತಾನ.
ಹಾ ಹೆಂಗ?
ಬರೇ ಅದೇನತ್ತಾರಲ್ಲ ವೇದಾಂತ ಬೇಡ, ಸಿದ್ಧಾಂತ ನೋಡಿದ್ರೆ ಸಿಗಬೇಕಾದ.
ಹಾ ಕರೈತಿ.
ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಯುಗ ಮುಗಿಲಾಕ ಬಂದಿತ್ತ.
ಕೃಷ್ಣ ಪರಮಾತ್ಮ ಗಾಂಧಾರಿ ಶ್ರಾಪ ಆಗಿತ್ತ.
ಹಾ ಏನತ್ತ?
ನನ್ನ 100 ಮಂದಿ ಮಕ್ಕಳು ಹೆಂಗ ಬಡದಾಡಿ ಸತ್ತಾರಲ್ಲ ಕೃಷ್ಣ, ಅವ್ರು ಬಡದಾಡಿ ಸಾಯೋದು ನೀ ಹೆಂಗ ನೋಡತ್ ಕೂತದಿಲ್ಲ, ಹಂಗ ನಿನ್ನ ಯದು ಅಂಶ ಎಲ್ಲ ನಟ್ಟಂಶ ಆಗ್ಲಿ ಅಂತ ಹೇಳಿ ಶ್ರಾಪ ಕೊಟ್ಟಿಳ.
ಹಾ ಹಾ ಹಾ
ಅದ ಶ್ರಾಪ ಬಂದ್ ತಟ್ಟಬೇಕಾಗಿತ್ತು ಕೃಷ್ಣ ಪರಮಾತ್ಮಗ.
ಏನ್ ಮಾಡಿದ?
ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಒಂದ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ ಕೃಷ್ಣ ಪರಮಾತ್ಮ.
ಹಾ ಮನ್ಕೊಂಡಿದ್ದ.
ಕಾಲ್ ಮನಕೊಂಡಿದ್ದ ಉದ್ದ ಕಾಲ ಮಾಡಿ ಬ್ಯಾಟಿ ಆಡ್ಬೇಕತ್ತ ಒಬ್ಬ ಬ್ಯಾಡ ನಡೆದಿದ್ದ ಅದೇ ಹಾದಿ ಒಳಗ.
ಹಾ ಬಂದಿದ್ದ.
ಬ್ಯಾಟಿ ಆಡ್ಬೇಕತ್ತ ಒಬ್ಬ ಬ್ಯಾಡ ಹಾದ ನಡೆದಾಗ ಈ ಬ್ಯಾಡನ ಎದರ ಬಿತ್ತು, ಎದರ ಮ್ಯಾಗ?
ಹಾ ಎದ್ರ ಮೇಲೆ?
ಕೃಷ್ಣ ಪರಮಾತ್ಮನ ಕಾಲದ ಮೇಲೆ ಬಿತ್ತು.
ಅದಾಗ.
ಆ ಕಾಲದ ಮೇಲೆ ಅಷ್ಟ ಬಿದ್ದರೆ ಅದರದಾಗದ ಬೇರೆ ಐತಿಪ್ಪ.
ಹಾ ಹಾ
ಕೃಷ್ಣ ಪರಮಾತ್ಮನ ಅಂಗಾಲದೊಳಗೊಂದು ಪದ್ಮ ಹೊಳಿತಿತ್ತ, ಚಿಗುರಿ ಕಿವಿ ಹೊಳದಂಗ ಪದ್ಮ ಹೊಳಿತಿತ್ತು.
ಪದ್ಮ ಹೊಳಿತಿತ್ತು. ಹಾ
ಇವ ಬ್ಯಾಡ ನಿತ್ತ ನೋಡಿದ ಗಿಡದ ಮರಿಗೆ, ಆಹಾ ಅಂದಿವ, ಇಂಥ ಬ್ಯಾಟ್ ಸಿಕ್ಕದ ನನಗ, ಇದನ್ನ ಹೊಡಿಬೇಕಂತ ತಿಳ್ಕೊಂಡ ಗಿಡದ ಮರಿಗೆ ನಿಂತ ತನ್ನ ಕೈಯಾಗಿರುವಂತ ಬಿಲ್ಲ ಬಾಣ ತಗೊಂಡು ಹೊಡೆದ.
ದೂರ ನಿತ್ತ. ಹಾ ಹೊಡೆದಾಗ
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟಿತು.
ನಡೀತ.
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮ ಸತ್ತಾನ.
ಮರಣ ಆಗೈತಿ.
ದ್ವಾಪರ ಯುಗದಾಗ. ಯಾಕಂದ್ರ ಮಹಾಭಾರತ ಲೇಖಿ ಐತಿ ಲಕ್ಷ್ಮಣ.
ಹಾ ಹಾ.
ಸುಮ್ಮ ಶೇಂಗಾ ತಿಂದು ನಾಯಿಗತ್ಲೆ ಒದರ್ಬೇಡ, ತಳನೂ ಇಲ್ಲ ಬುಡಾನೂ ಇಲ್ಲ ಅಂದ ನಿಮ್ಮ ಅಪ್ಪಗ.
ಹಾ ಹಾ.
ಸತ್ತೈತಿ ದೇವ್ರ.
ಸತ್ತಾನ.
ಇಲ್ಲಿ ಕಮ್ಮಿ ಆದಿ.
ಹಾ.
ಇನ್ನ ದೇವ್ರ ನಿದ್ದೆ ಮಾಡಂಗಿಲ್ಲತ್ತ.
ನಿದ್ದೆ ಮಾಡಿಲ್ಲತ್ತ.
ನಿನ್ನ ವಿಷ್ಣು ದೇವ 24 ತಾಸು ಆದಿಶೇಷನ ಹಾಸಿಗೆ ಮ್ಯಾಲ ಮನ್ಕೊಂಡ ಇರ್ತಾನ.
ಹಾ. ಹಾ ಹಾ.
ನಿದ್ದೆ ಮಾಡಿಲ್ಲತ್ತ ನೀ ಹೇಳ್ತೀನಿ, ನಿನಗೆ ಯಾವ ಪುರಾಣ ಸಿಕ್ಕೈತಿ?
ಅವ ಸುಮ್ಮ ಕಣ್ಣು ಮುಚ್ಚಾನ.
ಎರಡು ಸುಮ್ಮ ಕಣ್ಮಿಚ್ಚೇನು.
ಅವ ತಾನ.
ಎರಡು ವಿಷಯದಾಗ ಫೇಲ್ ಬಿದ್ದಿ.
ಹಾ.